ವಿಶ್ವಕರ್ಮದವರು, ಅವರ ವೀರಶೈವ ಧರ್ಮದವರು ಅನ್ನುವಂಥ ಭೇದವಿಲ್ಲದೆ ಪ್ರೀತಿಯಿಂದ ಅವರು ಪ್ರಪಂಚವನ್ನು ಮಾಡ್ತಿದ್ರಂತ ಪರ್ವತಪ್ಪ ಮೇನಕಾದೇವಿ. ಇವರು ವೀರಶೈವ ಧರ್ಮದವರು, ಅವರು ವಿಶ್ವಕರ್ಮದವರು. ನಾವು ಲಿಂಗವನ್ನು ಧರಿಸ್ತಾ ಇದ್ದೇವೆ, ಅವರು ಜನಿವಾರ ಧರಿಸ್ತಾ ಇದ್ದಾರೆ, ಯಾವುದು ಭೇದವನಿಲ್ಲ. ಇಲ್ಲಿ ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದು ಜಾತಿಯಲ್ಲ, ನೀತಿ ಅನ್ನುವಂಥದ್ದನ್ನು ಇವತ್ತು ನಾವೆಲ್ಲರೂ ತಿಳ್ಕೊಬೇಕಾಗತ್ತ ಪುಣ್ಯಾತ್ಮರ. ನೀತಿ ಅನ್ನುವಂಥ ದೊಡ್ಡದದ. ಅದಕ್ಕೆ ಅವರ ಮನೆ ಪಕ್ಕದೊಳಗಿದ್ದಾಗ ಎಲ್ಲರೂ ಪ್ರೀತಿಯಿಂದ ಅವ್ರ ಮನೆಗೆ ಹೋಗ್ತಿದ್ರು, ಬರ್ತಿದ್ರು. ಅದೇ ಸಮಯದೊಳಗೆ ಮೌನೇಶ್ವರನು ಕೂಡ ಅವರ ಮನೆಗೆ ಹೋಗ್ತಿದ್ದ. ಮೌನೇಶ್ವರ ಯಾರ ಮನೆಗೆ? ಪರ್ವತಪ್ಪ ಮೇನಕಾದೇವಿ ಮನೆಗೆ ಹೋಗ್ತಿದ್ದ. ಆ ಸಮಯದೊಳಗ ಮೌನೇಶ್ವರ ಆ ಪರ್ವತಪ್ಪನನ್ನ ಮೇನಕಾದೇವಿನ ಮುತ್ಯ ಅಜ್ಜ ಅಜ್ಜಿ ಅಂತ ಕರಿತಿದಂತ. ಯಾರು? ಮೌನೇಶ್ವರ ಅವರಿಗೆ. ತಾತ, ತಾತ ಅಂತೀರಿ ಏನಂತೀರಿ? ನಮ್ಮ ಕಡೆ ಮುತ್ಯ ಅಂತಾರ, ಒಂದೊಂದು ಕಡೆ ತಾತ ಅಂತಾರ, ಒಂದೊಂದು ಕಡೆ ಅಜ್ಜ ಅಂತಾರ. ಯಾಕಂದ್ರೆ ಹಿಂಗ ಹಿಂಗೆ ಶಬ್ದಗಳು ಬದಲಾವಣೆ ಇರುವ ಇರುವಂಥದ್ದು ಒಂದೇ ಅದ. ಆದ್ರ ಮೌನೇಶ್ವರ ಅವ್ರ ಮನೆಗೆ ಹೋದಾಗ ತಾತ ಅಜ್ಜಿ ಅಂತ ಕರೆದು ಅವ್ರ ಪ್ರೀತಿ ಗಳಿಸ್ತಿದ್ದ. ಮೌನೇಶ್ವರ ಮನೆಗೆ ಬಂದರು ಕೂಡ ಅವರು ಕೂಡ ಆನಂದವಾಗಿ ಮೌನೇಶ್ವರನ್ನ ಇವತ್ತು ಎದ್ದಿ ಮುತ್ತಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಪುರಾಣದೊಳಗೆ ಬರೀತಾ ಇದ್ದಾರೆ ಪುಣ್ಯಾತ್ಮರೇ. ಹೀಗ ಇರುವಂತ ಸಮಯ ಸಂದರ್ಭದೊಳಗೆ ಅಲ್ಲಿ ಏನಾಗ್ತದ ಅನ್ನುವಂಥ ಸಂದರ್ಭ ಇವತ್ತು ನಿಮ್ಮೆಲ್ಲರಿಗೆ ಯಾವ ರೀತಿಯಿಂದ ತಿಳಿಸ್ಬೇಕಾಗ್ತಾ ಇದೆ. ಇನ್ನು ಕೇವಲ ಸ್ವಲ್ಪ ದಿನ ಈ ಪುರಾಣ ಕಾರ್ಯಕ್ರಮ ನಡೀತದ. ನಾವು ಮಾಡುವಂತ ಕೆಲಸ ನಾವು ಮಾಡಾಕತ್ತೀವಿ, ಗವಾಯಿಗಳು ಮಾಡುವಂತ ಕೆಲಸ ಮಾಡಾಕತ್ತಾರ, ತಬಲಾಜಿಯವ್ರು ಮಾಡುವಂತ ಕೆಲಸ ತಾವು ಮಾಡಾಕತ್ತಾರ, ಬಸವಣ್ಣವ್ರು ಮಾಡುವಂಥದ್ದು ಮಾಡಾಕತ್ತಾರ. ನೀವು ಗ್ರಾಮದವರು ಏನು ಕೊಡಬೇಕು ತಾಯಿ ಜಾತ್ರೆಗಾಗಿ? ನಾನೇ ಹೋಗಬೇಕು ನೀನೇ ಹೋಗ್ಬೇಕಂತ ಬ್ಯಾಡಲ್ಲ, ಎಲ್ಲರೂ ನಮಗೆ ಬೇಕು. ಎಲ್ಲರೂ ಸರ್ವೇ ಜನ ಸುಖನೇ ಭವಂತು. ಇವತ್ತು ಆ ಸಮಾಜದ ಈ ಸಮಾಜದ ಎಲ್ಲರ ಅಮ್ಮ ಯಾರೋ ಯಲ್ಲಮ್ಮ ಅಂತೇಳಿ ನೀವು ಚಪ್ಪಾಳಿ ಬೇಡಿ. ಎಲ್ಲರಿಗೆ ಅಮ್ಮಳ, ಎಲ್ಲರಿಗೆ ತಾಯಿ ಅದಳ. ತಾಯಿ ಯಾರಿಗೆ ಬೇಡ ಆಗ್ಯದ ಅಂತ ತಾಯಿಯ ಜಾತ್ರೆಯನ್ನ ನಾವೆಷ್ಟು ಭಕ್ತಿಯಿಂದ ಮಾಡ್ತಾ ಇದ್ದೀವಿ. ಯಾರು ದುಡಿತೀರಿ, ನಮ್ಮ ಹೆಸರು ಬಂದದ, ನಮ್ಮ ಹೆಸರು ಬಂದಿಲ್ಲ, ನಮ್ಮ ಹೆಸರು ಹೇಳ್ಯಾರ, ನಮ್ಮ ಹೆಸರು ಹೇಳಿಲ್ಲ, ಇವೆಲ್ಲ ನಮಗೆ ಬೇಕಾಗಿಲ್ಲ. ಪುರಾಣ ಅದು ಹೇಳಿಕೊಡಂಗಿಲ್ಲ. ಪುರಾಣ ಎಲ್ಲರೂ ಒಂದಾಗಿ ಬಾಡ್ರಿ ಅನ್ನುವಂಥ ಹೇಳಿಕೊಡ್ತದ ಪುರಾಣ. ಪುರಾಣ ಏನ್ ಹೇಳಿಕೊಡ್ತದ? ಒಂದಾಗಿ ಚಂದಾಗಿ ಪ್ರೀತಿಯಿಂದ ಬಾಳ್ತಕ್ಕಂಥದ್ದೇ ಪುರಾಣ ಪ್ರವಚನಗಳು ಹೇಳಿಕೊಡ್ತಾ ಇದ್ದಾವೆ ಪುಣ್ಯಾತ್ಮರೇ. ಅದಕ್ಕಂತ ಮೌನೇಶ್ವರರು ಆ ಒಂದು ಪರ್ವತಪ್ಪ ಮೇನಕಾದೇವಿ ಮನೆಗೆ ಯಾವತ್ತು ಹೋಗ್ತಾ ಬರ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿ ಏನು ಪ್ರಸಂಗ ಆಗ್ತದ ಅನ್ನುವಂಥದ್ದನ್ನ ನಿಮಗೆ ಹೇಳಬೇಕಾಗಿದೆ. ಅದನ್ನು ಹೇಳೋಕ್ಕಿಂತ ಪೂರ್ವದೊಳಗೆ ಪ್ರಾರ್ಥನೆ ಅನ್ನುವಂಥದ್ದನ್ನು ಒಂದು ಎರಡು ನಿಮಿಷ ಅನ್ರಿ, ಎಲ್ಲರೂ ಮನಸ್ಸನ್ನು ಸ್ವಚ್ಛ ಆಗ್ತದ. ಎರಡು ನಿಮಿಷ ಗವಾಯಿಗಳವರು ಪ್ರಾರ್ಥನೆ ಅನಿಸ್ತಾರೆ. ಎಲ್ಲರೂ ಕೈ ಮುಗಿರಿಯವ, ಕೈ ಮುಗಿರಿ ಎಲ್ಲರೂ. ಎಲ್ಲರೂ ವಿಭೂತಿ ಹಚ್ಕೊಂಡು ಬರ್ರಿ, ಇಲ್ಲ ತಾಯಿ ಮುಂದದ ಹಚ್ಕೋರಿ, ಭಂಡಾರ ಹಚ್ಕೋರಿ, ಕುಂಕುಮ ಹಚ್ಕೋರಿ, ವಿಭೂತಿ ಹಚ್ಕೋರಿ. ಎಷ್ಟು ಚಂದ ವಿಭೂತಿ ಹಚ್ಚಿದ ಮುಖ ಬಸ್.
ಆದಿಶಕ್ತಿ ಯಲ್ಲಮ್ಮನ ಗುಡಿಗೆ ಬಾರೋ, ಪೂಜಾರಿಗಳ ಮಾಡುವ ಪೂಜೆ ಬೇಡುವ ಭಕ್ತರ ಮನ ಪಾವನ, ಬೇಡಿದ ಭಕ್ತರ ಜನ್ಮ ಪಾವನ, ನಮಗೆ ಜನ್ಮ ಪಾವನ, ನಿಮಗೆ ಜನ್ಮ ಪಾವನ. ಆದಿಶಕ್ತಿ ಎಲ್ಲಮ್ಮನ. ಬೆಳಗು ಮುಂಜಾನೆ ಮಡಿ ನೀರ ತರುವುದು ನೋಡು, ಮಡಿಯದಿಂದ ತಾಯಿಯ ಪೂಜೆ ಮಾಡದು ನೋಡು. ಭಕ್ತಿಯಿಂದ ಶಿವಮಂತ್ರ ಓದುವುದು ಕೇಳು, ಭಕ್ತಿಯಿಂದ ಶಿವಮಂತ್ರ ಓದುವುದು ಕೇಳು, ಲಾಭನಾಕಿ ಗಂಟಿ ನಗರ ನಾಗವ ಕೇಳು, ಲಾಭನಾಕಿ ಗಂಟಿ ನಗರಿ ನಾಗವ ಕೇಳು. ಆದಿಶಕ್ತಿ ಎಲ್ಲಮ್ಮನ ಗುಡಿಗೆ ಬಾರೋ, ಪೂಜೆಗಳ ಮಾಡುವ ಪೂಜೆ ನೋಡು. ಬೇಡುವ ಭಕ್ತರ ಮನ ಪಾವನ, ಬೇಡಿದ ಭಕ್ತರ ಜನ್ಮ ಪಾವನ, ನಮಗೆ ಜನ್ಮ ಪಾವನ. ಶರಣೆಂದು ಬಂದವರಿಗೆ ಕರುಣೆ ತೋರುತ್ತಾಳ, ಶರಣೆಂದು ಬಂದವರಿಗೆ ಕರುಣೆ ತೋರುತ್ತಾಳ, ಶರಣು ಸೇವೆ ನಿರುತರಿಗೆ ಸದಾ ಸಲಹುತ್ತಾಳ. ಸಾಕ್ಷಾತ್ ಪಾರ್ವತಿಯ ರೂಪ ತೋರುತ್ತಾಳ, ಸಾಕ್ಷಾತ್ ಜಗದಂಬನ ರೂಪ ತೋರುತ್ತಾಳ. ಕರಮುಗಿದರ ಕೈಲಾಸಕ್ಕೆ, ಕರಮುಗಿದರ ಕೈಲಾಸಕ್ಕೆ ಕರೆದೊಯ್ಯುತ್ತಾಳ. ಆದಿಶಕ್ತಿ ಎಲ್ಲಮ್ಮನ ಗುಡಿಯ ಬಾರೋ, ಪೂಜಾರಿಗಳ ಮಾಡುವ ಪೂಜೆ ನೋಡುವ, ಬೇಡುವ ಭಕ್ತರ ಮನ ಪಾವನ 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 ಬೇಡುವ ಭಕ್ತರ ಮನ ಪಾವನ, ಬೇಡಿದ ಭಕ್ತರ ಜನ್ಮ ಪಾವನ, ತಮಗೆ ಜನ್ಮ ಪಾವನ. ಭಾವಶುದ್ಧ ಇದ್ದವರಿಗೆ, ಭಾವಶುದ್ಧ ಇದ್ದವರಿಗೆ ಭವಾರಿಸುತ್ತಾಳ, ಸಾವು ನೋವು ಸಂಕಟವು ಪರಿಹರಿಸುತ್ತಾಳ. ಹಾವು ಕಚ್ಚಿ ಸತ್ತವರಿಗೆ ಜೀವ ಕಳೆಯ ತುಂಬ್ಯಾಳ. ಹಾವು.
ಶಕ್ತಿ ಅದ. ಶ್ರವಣ ಅದ ಮನನ ಮಾಡ್ಕೋಬೇಕದು, ಕೇಳಿ ಹಿಂಗ್ ಬಿಡೋದಲ್ಲ. ಈ ಬಾ ಈ ಈ ಕಿವಿಲಿಂದ ಕೇಳಿ ಕಿವಿಲಿ ಬಿಡೋದಕ್ಕಾಗಿ ಪುರಾಣ ಅಲ್ಲ. ಶ್ರವಣ ಅದನ್ನು ಮನನ ಮಾಡ್ಕೋಬೇಕು, ನಿತ್ಯ ಅನ್ನೋದು ನೆನಪು ಮಾಡ್ಕೋಬೇಕು. ಹೆಂಗ್ ನಾವು ರೊಕ್ಕ ಇಟ್ಟಿದ್ದು, ಏನೇನು ಇಟ್ಟಿದ್ದು ಹೆಂಗ್ ನೆನಪಿರ್ತಾವ ನಮಗೆಲ್ಲ, ಹಂಗ ಮಹಾತ್ಮರ ನುಡಿಗಳು ಕೂಡ ನೆನಪಿಟ್ರು ಅಂದ್ರೆ ಕಷ್ಟದ ಕಾಲದೊಳಗ ಆ ಮಾತುಗಳು ನಿಮ್ಮನ್ನ ಸಂರಕ್ಷಣೆ ಮಾಡ್ತಾ ಇದ್ದಾವೆ ಎನ್ನುವಂತ ಮಾತನ್ನು ಹೇಳಬೇಕಾಗುತ್ತೆ. ಮಹಾತ್ಮರ ಮಾತುಗಳು ಆಪತ್ತು ಕಾಲದೊಳಗ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾವೆ. ಮೌನೇಶ್ವರನ ಗೋನಾಳ ಗ್ರಾಮ ಕೈಲಾಸ ಅಂತ ಹೊಗಳಗತ್ತಾರ. ಕೈಲಾಸ, ಹಾ, ಎಲ್ಲದ ಕೈಲಾಸ? ಮೌನೇಶ್ವರ ಹುಟ್ಟಿರ್ತಕ್ಕಂಥ ಊರು ಗೋನಾಳವೇ. ಬ್ರಹ್ಮ ವಿಷ್ಣು ಮಹೇಶ್ವರಕ್ಕಿಂತ ಹೆಚ್ಚಿನ ವಾಸ ಎಲ್ಲದ ಅಂತ ಕೇಳಿದ್ರೆ ಗೋನಾಳ ಗ್ರಾಮ ಅನ್ನುವಂಥ ಮಾತನ್ನು ಕೊಂಡಾಡ್ತಾ ಇದ್ದಾರೆ. ಹೀಗಿರ್ತಕ್ಕಂಥ ಸಮಯ ಸಂದೊಳಗ ಅವರ ಮನೆಯ ಪಕ್ಕದೊಳಗ ಪರ್ವತಪ್ಪ ಮೇನಕಾದೇವಿ ಅಂತೇಳಿ ಗಂಡ ಹೆಂಡತಿ ವೀರಶೈವ ಧರ್ಮದವರು. ಇವರ ಮನೆಗೆ ಮೌನೇಶ್ ಹೋಗ್ತಿದ್ದ, ಅವರ ತಂದೆ ತಾಯಿಗಳು ಹೋಗ್ತಿದ್ರು. ಮೌನೇಶನು ಅವರಿಗೆ ಮುತ್ಯ ಆಯಿ ಅಂತ ಕರಿತಿದ್ದ. ಗಂಡ ಹೆಂಡತಿ ಹೇಗಿದ್ರವರು? ಪರ್ವತಪ್ಪ ಮೇನಕಾದೇವಿ ಗಂಡ ಹೆಂಡತಿ ಹೇಗಿದ್ರ ಅಂತ ಕೇಳಿದ್ರೆ ಬಹಳ ಭಕ್ತಿ ಉಳ್ಳವರಿದ್ರು. ಹ್ಮ್ ಬಾಳು ಹಸನಾಗಬೇಕಾದರೆ ಸತಿಪತಿಗಳ ಒಂದಾಗಬೇಕು. ಅವರಲ್ಲಿ ಭಕ್ತಿ ಅದಂತೇಳಿ ಮೌನೇಶ್ವರ ಪರಮಾತ್ಮ ಎಲ್ಲಿ ಬರ್ತಾನ? ಭಕ್ತಿ ಇದ್ದಲ್ಲಿ ಬರ್ತಾನ. ನಿನ್ನ ರಾಜ ಅಹಂಕಾರ ಪಟ್ಟ ಏನಾಯ್ತು ಅವನ ಪರಿಸ್ಥಿತಿ? ಹಾ, ರಾಜನ ಪರಿಸ್ಥಿತಿ ಅವನಿಗೆ ಅಹಂಕಾರ ಅಳಿಸುವುದಕ್ಕಾಗಿ ಮೌನೇಶ್ವರದ ಲೀಲೆ ಮಾಡ್ದ. ಹಾಗೆ ಇಲ್ಲಿ ಪರ್ವತಪ್ಪ ಮೇನಕಾದೇವಿ ಮೌನೇಶ್ವರ ಮನೆಗೆ ಬಂದ ಕೂಡಲೇ ಇಷ್ಟು ಆನಂದ ಪಡ್ತಿದ್ರು, ಬಹಳ ಸಂತೋಷ ಪಡ್ತಿದ್ರು, ಬಹಳ ಆನಂದ ಪಡ್ತಿದ್ರು. ಮೌನೇಶ್ವರನ ಎತ್ತಿ ಮುದ್ದಾಡಿ ಇವತ್ತು ದಿವಸ ಇದೇ ನಮಗೆ ಹಬ್ಬ ಅಂತೇಳಿ ಯಾವ ರೀತಿಯಿಂದ ಗಂಡ ಹೆಂಡತಿ ತಿಳಿತಿದ್ರು, ಅವರಲ್ಲಿ ಭಕ್ತಿ ಇತ್ತಂತೇಳಿ ಅಜ್ಜ ಅಜ್ಜಿ ಅಂತೇಳಿ ಮೌನೇಶ್ವರ ಬರ್ತಿದ್ದ ಅನ್ನುವಂಥ ಮಾತನ್ನು ಪುರಾಣದಲ್ಲಿ ಬರಿತಾ ಇದ್ದಾರೆ ಪುಣ್ಯಾತ್ಮರೇ. ಅವರು ಕೂಡ ಹಾಗೆ ಇದ್ರು ಗಂಡ ಹೆಂಡತಿ. ನಿಮ್ಮ ಸಂಸಾರದೊಳಗೂ ಕೂಡ ಗಂಡ ಹೆಂಡತಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡುವಂಥದ್ದದ.
ಸಂಸಾರ ಹೆಂಗೋ ಮಾಡೋದಲ್ಲ, ಮನುಷ್ಯಗೆ ಬಂದಂಗೆ ಮಾಡೋದಲ್ಲ. ಸಂಸಾರ ಮಾಡೋದನ್ನು ಬಹಳ ತಾರತಮ್ಯ ಅದ, ಹೌದಿಲ್ರಿ? ಸಂಸಾರದೊಳಗೆ ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತ ಕೇಳಿದ್ರೆ, ಮೇನಕಾದೇವಿ ಪರ್ವತಪ್ಪಿದ್ರಲ್ಲ, ಅರವತ್ತ ಮೂರು ಆಗಿದ್ರು, ಅವ್ರ ಮನೆಗೆ ಮೌನೇಶ ಬರ್ತಿದ್ದ. ನಾವೊಂದು ಮಾತು ಹೇಳ್ತೀನಿ ನಿಮ್ಗೆ, ಸಂಸಾರ ಗಂಡ ಹೆಂಡತಿ ಹೆಂಗಿರ್ಬೇಕಂತ ಕೇಳಿದ್ರೆ ಗಂಡ ತೆಳ್ಳಗಿರ್ಬೇಕು. ನಾ ಹೇಳ್ತೀನಿ, ಗಂಡ ತೆಳ್ಳಗಿರ್ಬೇಕು, ಹೆಂಡತಿ ಸ್ವಲ್ಪ ದಮ್ ಇರ್ಬೇಕು. ಯಾಕ್ರಿ ಮುತ್ಯ ಹಿಂಗೆ ಕೆಳಗಿತ್ತಿರಂದ್ರೆ ಜಗಳ ಬಂತಂದ್ರ ಹೆಂಡತಿ ನಿನಗೆ ಹೊಡ್ಲಿಕ್ಕೆ ತಯಾರಾದಳಂದ್ರ ಆಕಿ ಕುಂತು ಏಳರ್ದಾಗೆ ನೀವು ಒಂದು ಕಿಲೋಮೀಟರ್ ಓಡಿರ್ಬೇಕು. ತೆಳಗಿರ್ತಿ ಓಡ್ತಿ, ಕುಂತು ಏಳರ್ದಾಗೆ ನೀವು ಒಂದು ಕಿಲೋಮೀಟರ್ ಹೋಗಿರ್ಬೇಕು. ಅದಕ್ಕೆ ಸತಿಪತಿಗಳು ಹಿಂಗಿರ್ಬೇಕಂತ ಒಂದ್ ಕಡೆ ಬರಿತಾ ಇದ್ದಾರೆ. ಆದ್ರ ಗಂಡ ಹೆಂಡರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕ ನೀರು ಎರದಂಗ. ಎಷ್ಟು ಚಂದ ಬರೀತಾರ ಪರ್ವತಪ್ಪ ಮೇನಕಾದೇವಿ ಅವರ ಸಂಸಾರ ಹ್ಯಾಂಗಿತ್ತಂತ ಕೇಳಿದ್ರ ಬಹಳ ಚಂದ ಇತ್ತು ಅವರ ಸಂಸಾರ. ಗಂಧ ತೀಡಿದಂಗ, ಗಂಧ ಹ್ಯಾಂಗ ತಿದ್ದ ತೀಡ್ದಂಗ ತೀಡ್ದಂಗ ಗಂಧನೇ ಬರ್ತದ, ಲಿಂಗಕ್ಕ ನೀರು ಎರದಂಗ, ಪರಮಾತ್ಮನಿಗೆ ಅಭಿಷೇಕ ಮಾಡದಂಗೆ ಇರಬೇಕು ಜಗಳ ಅಂತಕ್ಕಂಥ ಮಾತನ್ನು ಬರಿತಾ ಇದ್ದಾರೆ. ಅದಕ್ಕೆ ನೀವು ಕೂಡ ಹಾಗೆ ಇದ್ದೀರಿ. ಅವ ಇಲ್ಲಿ ಯಾರು ಅಂಥವರಿಲ್ಲ. ಈ ಮಾಣಶಿವನಿಗೆ ಗ್ರಾಮದೊಳಗೆ ಎಲ್ಲರೂ ಬಹಳ ಭಕ್ತಿವಂತರಿದ್ದೀರಿ, ಆ ಸತಿಪತಿಗಳು ಒಂದಾಗಿ ಬಾಳ್ತಾ ಇದ್ದೀರಿ. ನಮ್ಮ ಸಂಸಾರ ಒಂದು ಕಡಿಗಾಗಿತ್ತಂದ್ರೆ ಒಂದು ಮಾಡಕ್ಕೆ ತಾಯಿ ಇಲ್ಲಿ ಒಳಗೆ ಕುಂತಿದ್ದಾಳೆ ಎನ್ನುವಂಥ ಮಾತನ್ನು ನಾನು ಹೇಳಬೇಕಾಗ್ತದ. ಮೌನೇಶ್ವರ ಅವರಿಬ್ಬರ ಭಕ್ತಿ, ಸತಿಪತಿಗಳ ಭಕ್ತಿ ಒಂದಾ ಇತ್ತಂತ ಹೇಳಿ ಪರಮಾತ್ಮ ಅಲ್ಲಿಗೆ ಬರ್ತಿದ್ದ, ಹೋಗ್ತಿದ್ದ. ಆದರೆ ಅವ್ರಿಗೇನು ಕೊರತೆ ಇತ್ತು? ಹಿಂಗೆ ದೇವರ ದೇವರ ನೆನಪು ಬರ್ಬೇಕಾದ್ರೆ ಕಿಶಾದನ ರೊಕ್ಕ ಮೈಯಾನ ಸೊಕ್ಕ ಹೋದಾಗ ದೇವರ ನೆನಪು ಬರ್ತಾ, ಅಲ್ಲಿ ತನಕ ಬರಲ್ಲ. ಹ್ಮ್ ನಾ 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 ಅದ ಅಳಿ ಅಳಿಸ್ ಅಳಿಸು ಅಳಿಸುವುದಕ್ಕಾಗಿ ಪುರಾಣವನ್ನು ಕೇಳುವಂತದ್ದು. ಮಡಿವಾಳಪ್ಪನವರು ಹೇಳ್ ಹೇಳ್ತಾರ, ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರ, ಹರೆಯ ಬಂದಾಗ ಕಾಮದ ಕೋಣಾಗಿ ಉರಿ ಉರಿದು ಬಿದ್ದಿ, ಹರೆಯ ಬಂದಾಗ ಕಾಮದ ಕೋಣಾಗಿ ಉರಿ ಉರಿದು ಬಿದ್ದಿ, ಗುರು ಹಿರಿಯರಿಗೆ ಗೌರವ ಕೊಡದೆ ಬಾಗದೆ ನೀನಿದ್ದಿ, ಪರಮ ಪುರಾಣ ಕೇಳದೆ ಶಗಣ್ಯನ ಹುಳು ಆಗಿ ನಡೆದೆ, ಹೆಂಡ್ಯನ ಹುಳು ಆಗಿ ನಡೆದೆ ಅಂತ ಮಡಿವಾಳಪ್ಪ ಬರಿತಾ ಇದ್ದಾರೆ ಪುಣ್ಯಾತ್ಮರೇ. ಅದಕ್ಕ ಭಗವಂತ ಏನ್ ಕೊಟ್ಟಾನ ಮೌನೇಶ್ವರ ನಮಗ? ಈ ಜಗತ್ತನೇ ಮೌನೇಶ್ವರ ಕೊಟ್ಟಾನ. ಹಾ, ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ಪರಮಾತ್ಮ ಎಲ್ಲ ತಿಂದು ಅವನ ಚಿಂತನ ಮಾಡ್ಲಿಲ್ಲ ಅಂದ್ರೆ ಎಷ್ಟು ತಪ್ಪಾತ. ಗಾಳಿ ನಿಮ್ಮದದನ, ಆ ಬೆಳಕು ನಿಮ್ಮದದನ, ಭೂಮಿ ಭೂಮಿ ನಿಮ್ಮದದನ, ಏನ್ರಿ ಯಾವ್ದು ನಮ್ಮದದ? ಯಾವುದು ನಮ್ಮದಿಲ್ಲ ಪುಣ್ಯಾತ್ಮ, ಎಲ್ಲನೂ ಪರಮಾತ್ಮನದ. ಅವನದೇ ತೆಗೆದುಕೊಂಡು ಅವನಿಗೆ ಕೊಟ್ಟು ನಾ ಕೊಟ್ಟಿನಿ ಅಂತ ಅಹಂಕಾರ ಪಡ್ತೀಯಲ್ಲ, ಹಾ, ಎಷ್ಟು ತಪ್ಪದ. ಈ ಶರೀರವೇ ಎಂತ ಕಿಮ್ಮತ್ತಿಂದ ಕೊಟ್ಟನ ಮೌನೇಶ್ವರ ನಮಗ. ವಿಚಾರ ಮಾಡಿದಿ, ಈ ಶರೀರ ಎಷ್ಟು ಕಿಮ್ಮತ್ತಿಂದದ, ಎಷ್ಟು ಹಾಳು ಮಾಡ್ಕೊಳಕತ್ತೀನಿ ಚಟ ಮಾಡಿ. ಹಾ, ಚಟ ಮಾಡಿ ಎಷ್ಟು ನಿನ್ನ ಶರೀರ ಹಾಳು ಮಾಡ್ಕೊಳಕತ್ತೀವಿ. ಶಿಶುನಾಳ ಶರೀಫ್ ಹೇಳ್ತಾನ, ಗುಡಿಯ ನೋಡಿರಣ್ಣ ಅಂದ ಇದಕ್ಕ. ಯಾಕ್ರಿ ಏನಂದ ನಿಮಗೆಲ್ಲ ಗೊತ್ತಾಗ್ಲ? ಈ ದೇಹಕ್ಕೆ ಏನಂದ ನಾವ? ಗುಡಿ ಅಂದ ನಾವ. ನೀವು ಗುಡಿ ಮಾಡಿರಿ, ಇದು ಮಂದಿರ ಗುಡಿ ಮಾಡಿರಿ ನೀವು. ಏನಿಟ್ರಿ ಗುಡಿ ಒಳಗ? ಗುಡಿ ಒಳಗೆ ಏನ್ ಗಲಾಟೆ ಮಾಡ್ತಾರ ನೋಡ್ರಲ್ಲಿ.
ಆ ಬರುವಂತ ಸಂದೊಳಗೆ ಅವರಿಗೊಂದು ಕೊರತೆ ಏನಿತ್ತು ಅಂತ ಕೇಳಿದ್ರ ಬಡತನ. ಬಡತನ ಅನ್ನುವಂಥದ್ದು ಅವರನ್ನು ಹೆಂಗ ಕಾಡ್ತಿತ್ತು ಅಂತ ಕೇಳಿದ್ರೆ ಒಂದು ದೆವ್ವಿನಂಗ ಕಾಡ್ತಿತ್ತು, ಭೂತದಂತೆ ಕಾಡ್ತಿತ್ತು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆ ಅಂತ ಬಡತನಿದ್ರು ಕೂಡ ಪರ್ವತಪ್ಪ ಮೇನಕಾದೇವಿಯವರು ಹಣದಿಂದ ಬಡವರಾದರೂ ಕೂಡ ಹಣದಿಂದ ಬಡವರಾದರೂ ಕೂಡ ಅವರು ಎದರೊಳಗೆ ಶ್ರೀಮಂತರಿದ್ರು. ಎದಕ್ಕೆ ಮೌನೇಶ್ ಬರ್ತಿದ್ದ? ಭಕ್ತಿ ಒಳಗೆ ಶ್ರೀಮಂತರಿದ್ರು. ಭಕ್ತಿ ಒಳಗೆ ಅವರು ಶ್ರೀಮಂತಿದ್ದಾಗ ಮೌನೇಶ್ ಅಲ್ಲಿ ಬಂದು ಅವರ ಮನೆಯೊಳಗಿರುವಂತಹ ಸಂದರ್ಭದೊಳಗ ಪರ್ವತಪ್ಪ ಕಣ್ಣೀರು ಹಾಕ್ತಾ ಇದ್ದಾರೆ. ಮೌನೇಶ್ವರ, ಜಗದೀಶ್ವರ ಪರಮಾತ್ಮ, ನಾವು ಬಡತನಕ್ಕೆ ಹೆದರ್ಲಿಲ್ಲಪ್ಪ, ನೀ ಸ್ವಲ್ಪ ನಮ್ಮ ಮನೆಗೆ ಯಾವಾಗಲೂ ಬರ್ತೀಯಲ್ಲ, ನಾವು ಯಾವುದನ್ನು ಲೆಕ್ಕಿಸಲಿಲ್ಲ. ನಿನ್ನನ್ನು ನೋಡಿದಾಗ ನಮ್ಗೆ ಹೊಟ್ಟಿ ಹೊಟ್ಟಿ ತುಂಬದಷ್ಟು ಆನಂದ ಆಗ್ಲಾಗತ್ತದ ಮೌನೇಶ್ವರ ಅಂಥೇಳಿ ಆ ಸತಿಪತಿಗಳು ಹೇಳುವಾಗ ಅವಾಗ ಮೌನೇಶ್ವರ ಕೇಳ್ತಾ ಇದ್ದಾನೆ, ಅಜ್ಜ ನಿಮಗೆ ಬಡತನ, ಈ ಬಡತನ ಅನ್ನುವಂಥದ್ದನ್ನು ಶಾಶ್ವತ ಅಲ್ಲ, ಬಡತನ ಸಿರಿತನ ಸ್ಥಿರವಲ್ಲ ಮನುಜ ಅಂತ ಶರಣರು ಹೇಳ್ತಾರಲ್ಲ, ಚಿಂತೆ ಮಾಡಬೇಡ, ನಿನ್ನ ಮನೆಯೊಳಗೆ ನಾ ಇರ್ತೀನಿ, ನೀ ಏನಾಗ್ತಾ ಇದ್ದೀ ಅಂತ ಕೇಳಿದ್ರ ಹಣದಿಂದ ನೀನು ಬಡವನಾದರೂ ಕೂಡ ಭಕ್ತಿ ಒಳಗೆ ಶ್ರೀಮಂತ ಇದ್ದಿ ಅಂದ ಮೇಲೆ ಒಂದು ಸಮಯದೊಳಗೆ ನೀನು ಕುಬೇರನಾಗ್ತಾ ಇದ್ದಿ. ಮೌನೇಶ್ವರ ನುಡಿತಾ ಇದ್ದಾನೆ, ನೀನು ಕುಬೇರನಾಗ್ತಾ ಇದ್ದಿ. ಯಪ್ಪ ಮೌನೇಶ್ವರ, ಹೇಗ ನೋಡು, ಸ್ವಲ್ಪ ದಿನ ಅನ್ನೋದೊಳಗಾಗಿ ನಿನ್ನ ಮನೆಯೊಳಗೆ ನಾನು ಇರ್ತೀನಿ, ನಿನ್ನ ಬಡತನ ಯಾಕೆ ಹೋಗಲ್ಲ? ಆ ಆ ಬಡತನ ಯಾಕೆ ಹೋಗಲ್ಲ ಅಂತ ಕೇಳಿದ್ರ ನಿನ್ನಲ್ಲಿ ಅಂತ ಪರಿಶುದ್ಧವಾಗಿರುವಂತ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸನ್ನು ನಿನ್ನಲ್ಲಿ ಅದೆಲ್ಲ, ಅದಕ್ಕೆ ನಾ ಯಾರ ಮನೆಗೆ ಹೋಗಲ್ಲ ಅಜ್ಜ, ನಿನ್ನ ಮನೆಗೆ ಬರ್ತೀನಿ, ನೀ ಕೊಟ್ಟಿರ್ತಕ್ಕಂಥದ್ದು ಏನೇ ಇದ್ರೂ ಕೂಡ ನಾನು ಊಟ ಮಾಡಿದ್ರೆ ಬಹಳ ಅಮೃತ ಆಗ್ಲಾಗತ್ತದ ಅನ್ನುವಂಥ ಮಾತನ್ನ ಮೌನೇಶ್ವರ ಹೇಳ್ತಾ ಇದ್ದಾನೆ. ಅವರ ಬಡವರ ಮನೆಯಾಗ ಏನೂ ಇಲ್ಲ. ಆದ್ರೆ ಮೌನೇಶ್ವರ ಅವ್ರ ಮನೆಗೆ ಯಾಕೆ ಹೋಗ್ತಿದ್ದ? ಗೋನಾಳದೊಳಗೆ ಬಹಳ ಮನೆಗಳು ಇದ್ದಿದ್ದಿಲ್ಲೇನು? ಮೌನೇಶ್ವರಿಗೆ ತಿಳ್ಕೊಂಡವ್ರು ಬೇಕಲ್ಲ, ಆ ಮೌನೇಶ್ವರನಲ್ಲಿ ಭಕ್ತಿ ಇಡೋರು ಬೇಕಲ್ಲ. ಅದಕ್ಕೆ ಮೌನೇಶ್ವರ ಏನ್ ಮಾಡ್ತಿದ್ದ ಅಂತ ಕೇಳಿದ್ರೆ ಅವ್ರ ಮನೆಗೆ ಹೋಗಿ ಅವ್ರ ಬಡತನ ದೂರ ಮಾಡೋ ಸಲಕ್ಕೆ ಅಲ್ಲಿ ಹೋಗ್ತಿದ್ದ ಪರಮಾತ್ಮ ಅನ್ನುವಂಥ ಮಾತನ್ನ ಪುರಾಣದೊಳಗೆ ಬರೀತಾ ಇದ್ದಾರೆ ಪುಣ್ಯಾತ್ಮರೇ. ದಿನಾಲು ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ದಿನಾಲು ಹೋಗ್ತಕ್ಕಂಥ ಹೋಗ್ತಕ್ಕಂಥ ಸಂದರ್ಭದೊಳಗೆ ಒಂದು ದಿವಸ ಪರ್ವತಪ್ಪ ಮೇನಕಾದೇವಿಯವರು ಆ ಯಥಾವತ್ತಾಗಿ ಸಾಯಂಕಾಲದೊಳಗೆ ಹೊತ್ತು ಮುಳದ ಕೂಡಲೇ ಏನೋ ಇದ್ದಿದ್ದು ಊಟ ಮಾಡಿ ಬಾಗಲ್ ಹಾಕೊಂಡು ಮಲ್ಕೊಂಡಾರ. ಬಾಗಿಲಿಗೆ ಚಿಲಕ ಹಾಕ್ಯಾರೆ, ಎಲ್ಲ ಕೀಲಿ ಹಾಕಿ ಮಲ್ಕೊಂಡಾರ.